ಸ್ನೇಹಿತರೆ, ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡಲು ಹೊರಟಿರುವ ಪುಣ್ಯಕ್ಷೇತ್ರವೇ ಶ್ರೀ ಜ್ಞಾನದೇವಿ ಅಮ್ಮನವರ ದೇವಸ್ಥಾನ. ಈ ದೇವಸ್ಥಾನವು ಕುಡಿಯೋದನ್ನು ಬಿಡಿಸುವುದರಲ್ಲಿ ಪ್ರಸಿದ್ಧವಾಗಿದೆ. ಬರುವ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಿದ್ದಾಳೆ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು. ಈ ಪುಣ್ಯಕ್ಷೇತ್ರದಲ್ಲಿ ಶ್ರೀ ವೀರಭದ್ರಸ್ವಾಮಿ ಬಸಪ್ಪನವರು ಇದ್ದಾರೆ. ಇವರು ಮಾಡುವ ಪವಾಡಗಳಿಗೆ ಭಕ್ತರು ಇವರ ಆರಾಧಕರಾಗಿದ್ದಾರೆ. ಅಂತಹ ಮಹಿಮೆಗಳನ್ನು ಮಾಡುತ್ತಿದ್ದಾರೆ ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರು. ಈ ವೀರಭದ್ರ ಸ್ವಾಮಿ ಬಸಪ್ಪನವರು ತೋರಿಸಿದ ಬೋರ್ವೆಲ್ ಪಾಯಿಂಟ್ನಲ್ಲಿ ನೀರು ಸಿಕ್ಕಿರುವುದು ಆಶ್ಚರ್ಯಚಕಿತವಾಗಿದೆ. ಇನ್ನು ಈ ದೇವಸ್ಥಾನ ಇರುವುದು ದೊಡ್ಡಬಳ್ಳಾಪುರದಿಂದ 9 ಕಿಲೋಮೀಟರ್ ದೂರದಲ್ಲಿದೆ. ಮೆಳೆಕೋಟೆಯಿಂದ 3 ಕಿಲೋಮೀಟರ್ ದೂರದಲ್ಲಿದೆ ಈ ಪುಣ್ಯಕ್ಷೇತ್ರ.
ಇಲ್ಲಿ ಮಾಡ್ಕೊಳ್ಳಿ, ಪರವಾಗಿಲ್ಲ. ಒಂದು 1.5 ಇಂಚು ಬರುತ್ತೆ, ಒಂದು ಗ್ಯಾಪ್ ಇದೆ, ಮಾಡ್ಕೊಳ್ಳಿ.
ಹಾಂ ಸರ್, ಏನು ಗೊತ್ತಾ, ಇದು ನಮಗಾಗಿ ಅನುಕೂಲ ಆಗ್ಬೇಕು ಅಂತ ನಾವು ಮಾಡ್ತಾ ಇಲ್ಲ. ಯಾಕಂದ್ರೆ ನಮ್ಮ ಒಂದು ವೀರಭದ್ರ ಸ್ವಾಮಿನ, ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇದ್ದಾರೆ ಒಂದು ಪಾಯಿಂಟ್ ಮಾಡಿಸ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಅಪ್ಪನ ಒಂದು ಪಾಯಿಂಟ್ಗೋಸ್ಕರ ಕೇಳ್ತಿರೋಂಥದ್ದು. ಇಲ್ಲಿ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ, ಸರಿನಾ? ನೋಡ್ರಿ ಇಲ್ಲಿದೆ, ಇಲ್ಲೇನೋ ಬರುತ್ತೋ ಇಲ್ಲ ಅಂತ. ಯಾಕಂದ್ರೆ ನಾನು ತುಂಬಾ ಜನನ ಚೆಕ್ ಮಾಡ್ಬಿಟ್ಟು ನಾನು ಮಾಡ್ತಾ ಇರೋಂಥದ್ದು. ನೋಡ್ರಿ, ಹಾಂ ಚೆಕ್ ಮಾಡಿ. ರೈತರಿಗೆ ನಾನು ಮಾಡ್ತೇನೆ, ನಮ್ಮ ಅಪ್ಪನ ಕರ್ಕೊಂಡು ಹೋಗ್ತಾನೆ.
ಸರ್, ಈಗ ಇಲ್ಲಿ ಹಾಕಿ ಅಂತ ಇದ್ದೀರಾ, ಈಗ ಪಾಯಿಂಟು ಮಾಡ್ತೀವಿ, ಗಾಡಿನೂ ನಾವೇ ಕಳ್ಸ್ಕೊಡ್ತೀವಿ. ಯಾಕಂದ್ರೆ ಇವಾಗ ನೀವ್ ಹೇಳಿದ ಕಡೆ ಹಾಕಂತ ಇದ್ದೀರಾ, ಅಲ್ಲಿ ಅಕಸ್ಮಾತ್ ನೀರ್ ಬರಿಲ್ಲ ಅಂದ್ರೆ ಅದು ನಮ್ದು ಜವಾಬ್ದಾರಿ ಇಲ್ಲ. ಅದೇನೇ ಅಮೌಂಟ್ ಬೀಳುತ್ತೋ ಅದು ಕಂಪಲ್ಸರಿ ಇದ್ ಮಾಡ್ಕೊಡ್ಬೇಕು. ಈಗ ಅಲ್ಲಿನೂ ಅಷ್ಟೇ, ಯಾಕಂದ್ರೆ ನೀವು ಇಲ್ಲಾದ್ರೂ ಹಾಕಿ ಅಲ್ಲಾದ್ರೂ ಹಾಕಿ ಅಲ್ಲಿ ನೀರ್ ಬರುತ್ತೆ ಅಂತ ನನಗೆ ಗ್ಯಾರಂಟಿ ಇಲ್ಲ. ನೀರ್ ಯಾಕಂದ್ರೆ ನಾವು ಪಾಯಿಂಟ್ ಚೆಕ್ ಮಾಡೋರಾಗಿ ಗಾಡಿ ನಾವೇ ಕಳ್ಸೋರಾಗಿ ನೀರ್ ಕಮ್ಮಿ ತೋರಿಸ್ತಾ ಇದೆ.
ಹಾಂ
ನೀರಿದ್ರೆ ನಾವು ಧೈರ್ಯವಾಗಿ ಹಾಕಿ ಅಂತ ಹೇಳಿ ಬಂದು ನೀರ್ ಕಮ್ಮಿ ತೋರಿಸ್ತಾ ಇದೆ. ಈಗ ನೀವ್ ಹೇಳ್ತಾ ಇದ್ದೀರಾ, ನಿಮ್ಮ ಇದು ಆಗ್ಲಿ ಇರ್ಬದನ್ ಮೇಲೆ ಇದ್ ಮಾಡ್ತಾ ಇದ್ದೀರಾ, ಚೆಕ್ ಮಾಡೋಣ ಆಗ್ಲಿ. ರೈತರಿಗೋಸ್ಕರ ಒಳ್ಳೇದಾದ್ರೆ ನಮಗೂ ಒಳ್ಳೇದು, ನಮ್ಮ ಇದಂತಿಲ್ಲ, ನಾವು ಗಾಡಿ ಕಳ್ಸ್ಕೊಡ್ತೀವಿ.
ಪರವಾಗಿಲ್ಲ, ಏನು ನಮ್ಗೆ ಅಬ್ಜೆಕ್ಷನ್ ಇಲ್ಲ. ನೀವೆಲ್ಲಿ ಹೇಳಿದ್ರೆ ಅಲ್ಲಿ ನಾವು ಮಾಡಿಸ್ಕೊಡ್ತೀವಿ.
ಸರ್ ಇಲ್ಲಿ ಏನಾಗುತ್ತೆ ಗೊತ್ತಾ, ಏನಕ್ಕೋಸ್ಕರ ಇಷ್ಟೊಂದು ಧೈರ್ಯ ಮಾಡ್ತಿದ್ದೀನಿ ಅಂದ್ರೆ, ಇವಾಗ ನಾನು ಇಲ್ಲಿ ಓಕೆ, ಇವಾಗ ನೆಕ್ಸ್ಟ್ ಇನ್ನೊಂದ್ಕಿಂತ ಎಲ್ಲೋ ಅಂತ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ಬಿಟ್ಟು ಪಾಪ ಸಾಲ ಸಾಲ ಒಡವೆಗಳೆಲ್ಲ ಕುದ್ವಿಕ್ಬಿಟ್ಟು ಇವಾಗ ವೀರಭದ್ರ ನಮ್ಗೆ ಹಾಕಕ್ ಹೋಗ್ತಾರೆ.
ಹ್ಮ್ ಹ್ಮ್ ಹೌದೌದು, ಅದು
ಅಕಸ್ಮಾತ್ ಅಲ್ಲೇನಾರ ಫೈಲ್ ಆಯ್ತು, ಆವಾಗ ಯಾರು ಕೇಳೋಣ?
ಹೌದು.
ಇವಾಗ ಅದೇ ಕೆಲಸ ಆಗಬೇಕು ಅಂದ್ರೆ ಇಲ್ಲೇ ಆಗ್ಬಿಡಿ.
ಇಲ್ಲ, ನಿಮ್ಮ ಅಭಿಪ್ರಾಯ ನಮ್ಗೆ ಅರ್ಥ ಆಯ್ತು.
ಹಾಂ
ಯಾಕಂದ್ರೆ ಬೇರೆಯವ್ರ ಹತ್ರ ಹೋಗಿ ಆ ಲಕ್ಷ ಅಂತ ಇದ್ ಮಾಡೋ ಬದಲು ಹೋದ್ರೆ ನಮ್ಮದು ಹೋಗ್ಲಿ, ಇಲ್ಲ ನಮ್ಗೆ ಇದಾಗ್ಲಿ ಅಂದ್ಬಿಟ್ಟು ನೀವು ಮಾಡಿದಿರಾ ಸರಿ, ಅದಕ್ಕೆ ನಾನು ಒಪ್ಕೊಂತೀನಿ. ಯಾಕಂದ್ರೆ ಏರಿಯಾದಲ್ಲಿ ಚೆಕ್ ಮಾಡಿದಾಗ ಇಲ್ಲಿ ಸುತ್ತಮುತ್ತ ಎಲ್ಲ ನಾನು ಹಾಕಿದೀನಿ, ಏರಿಯಾ ಎಲ್ಲ ನಮ್ಗೆ ಗೊತ್ತು, ನೀರ್ ಬಿದ್ದಿಲ್ಲ.
ಹಾಂ
ಕಂಪಲ್ಸರಿ ಒಂದು 50 ಮೇಲೆ ಹಾಕಿದೀವಿ, ಒಂದಲ್ಲೂ ನೀರ್ ಬಿದ್ದಿಲ್ಲ. ಪಕ್ಕದೂರಲ್ಲೆಲ್ಲ ಆಗಿದೆ. ಇದು ಫುಲ್ ಡ್ರೈ ಏರಿಯಾ, 1500 ಹೋದ್ರು ನೀರಿಲ್ಲ ಇಲ್ಲಿ.
ಹಾಂ ಅಂದ್ರೆ ನೀವು ತುಂಬಾ ವರ್ಷದಿಂದ ಇಲ್ಲಿ ವ್ಯಾಪಾರ.
ಹೌದು, ನೋಡಿದೀನಿ, ಏರಿಯಾ ಎಲ್ಲ ನೋಡಿದೀನಿ. ಈಗ ಇದು ನನ್ಗೂ ಒಂದು ಚಾಲೆಂಜ್, ಯಾಕಂದ್ರೆ ಈಗ ನೀವ್ ಹೇಳ್ತಾ ಇದೀವಲ್ಲ ನಮಗೊಂದು ಇದು ನೋಡೋಣ ಹಾಕ್ಲಿ. ನಮ್ಮನ್ನು ತುಂಬಾ ಜನ ಕೇಳ್ತಾ ಇರ್ತಾರೆ ಪಾಯಿಂಟ್ ಮಾಡೋನ್ ಕಳ್ಸ್ಕೊಡಿ ಅಂತ. ಈಗ ನಾವೇ ಮಾಡ್ತೀವಿ ಅಂದ್ರೂ ನಾವು ಗಾಡಿ ಕಳ್ಸೋರಾಗಿ ನಾವೇ ಮಾಡ್ತೀವಿ ಅಂತ ನಂಬಲ್ಲ, ಇವ್ರು ಇದ್ ಮಾಡ್ತಾರೆ ಅಂತ.
ಹಾಂ
ಈಗ ಸಕ್ಸಸ್ ಆದ್ರೆ ನೋಡೋಣ, ನಿಮ್ಮ ಇದರಿಂದ ಇರ್ಭದ್ರನೋ ಇದಾದ್ರೆ ನೋಡೋಣ ಆಗ್ಲಿ ಏನಾಗುತ್ತಂತ, ಇದು ಓಡ್ಸ್ ಮೇಲೆ ಗೊತ್ತಾಗ್ತದೆ.
ಹೌದು ಸರ್, ಇಲ್ಲೇ ಇರೋ ಜಾಗದಾಗೆ ನಾವು ಮುಂದುವರಿಬೇಕಲ್ವಾ?
ಹೌದು.
ಯಾಕಂದ್ರೆ ಇಲ್ಲಿ ಏನ್ ಸಿಗಲ್ವೋ, ಯಾಕಂದ್ರೆ ಅಪ್ಪನ ಮ್ಯಾಗ ನಂಬಿಕೆ ಇಕ್ಕಿ ನಾವು ಮುಂದುವರಿತಿದ್ದೀವಿ, ಅದೇ ತರ ನಾವು ಮುಂದುವರಿಯೋಣ.
ಹ್ಮ್
ಇಲ್ಲಿ ಪಾಸ್ ಆಗ್ಲಿ ಫೈಲ್ ಆಗ್ಲಿ ನಿಮ್ದು ಏನಿದೆಯೋ ಅದು ತಗೊಂಡೋಗಿ ಸರ್, ಸರಿನಾ?
ಹ್ಮ್ ಓಕೆ ಸರ್, ಓಕೆ.
ಯಾಕಂದ್ರೆ ನಮ್ಗಂದ್ರೆ ಇಲ್ಲಿ ಅಮ್ಮನವರು ಒಂದು ಸನ್ನಿಧಾನಕ ಸ್ಪಾನ್ಸರ್ ಇದ್ದಾರೆ, ಸರಿನಾ?
ಹಾಂ
ಅವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಏನಂತ ಹೇಳ್ತಾ ಇದಾರೆ ಅಂದ್ರೆ, ಸರ್ ಅದು ಪಾಸ್ ಆಗ್ಲಿ ಫೈಲ್ ಆಗ್ಲಿ ನಾನು ವೀರಭದ್ರ ಮ್ಯಾಗ ನಂಬಿಕೆ ಐತೆ, ಫಸ್ಟ್ ಅಲ್ಲೇ ಹಾಕ್ಸಿ, ನೀವು ಬೇರೆ ಕಡೆ ಹಾಕ್ತೀನಿ ಅಂದ್ರೆ ನಾನು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಓಕೆ, ಮಾಡೋಣ, ಅಲ್ಲೇ ಮಾಡೋಣ ಬಿಡಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಾವು ಇಲ್ಲಿ ಸುತ್ತಮುತ್ತ ಏರಿಯಾದಲ್ಲಿ ಇಲ್ಲೇ ಇರೋದ್ರಿಂದ ಇಲ್ಲಿ ಎಲ್ಲೂ ಬೋರ್ ಪಾಯಿಂಟ್ ಬೀಳಲ್ಲ ಅಂತ ತುಂಬಾ ಜನಗಳು ಆಮೇಲೆ ಚೆಕ್ ಮಾಡ್ತಾರಲ್ವಾ, ತೆಂಗಿನಕಾಯಿ ಎಲ್ಲ ಇಟ್ಕೊಂಡು ಚೆಕ್ ಮಾಡ್ತಾರೆ, ಅವರೆಲ್ಲ ಹೇಳ್ತಾ ಇದ್ರು ನಿಮ್ಗೆ ಇಲ್ಲೆಲ್ಲೂ ನೀರು ಸರಿಯಾಗಿ ಬೀಳಲ್ಲ, ಬೋರ್ ಹಾಕಿದ್ರು ವೇಸ್ಟು ಅಂತ.
ಹೌದು ಹೌದು ಹೌದು.
ಓಕೆನಾ? ನಿಮ್ಗೆ ಹೆಂಗೆ ಇಲ್ಲಿ ಬೋರ್ ಹಾಕ್ಬೇಕು ಅಂತ ಅನ್ಸ್ತು? ಮತ್ತೆ ಇದೊಂಥರ ದೊಡ್ಡ ಪರೀಕ್ಷೆ ಅನ್ನೋ ತರ ಗುರುಳೆ ನಿಮ್ಗೆ ಕೇಳ್ತಾ ಇದ್ದೀನಿ ಮಾತನ್ನ.
ಹಾಂ
ಇದು ಹೆಂಗೆ ಅಂದ್ರೆ ಬೋರ್ ಹಾಕ್ಸಿದ್ಮೇಲೆ ನೀರ್ ಬಿದ್ದಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ನಿಮ್ಗೂ ಒಂದು ಪರೀಕ್ಷೆ, ಯಾಕಂದ್ರೆ ನೀವು ಇದೇ ಏರಿಯಾದಲ್ಲಿ ಇಲ್ಲೇ ಇರೋದ್ರಿಂದ ನೀವು ಚೆಕ್ ಮಾಡ್ಸಿದ್ರೆ ತುಂಬಾ ಕಡೆನೂ ನೀರ್ ಬೀಳಲ್ಲ ಅನ್ನೋ ಜಾಗದಲ್ಲಿ ಇವಾಗ ನೀರ್ ತುಂಬಾ ಚೆನ್ನಾಗಿ ಬೀಳ್ತಾ ಇದೆ. ಇದು ಹೆಂಗೆ ಇದೊಂದು ಪರೀಕ್ಷೆ ತರ, ಇದ್ರ ಸಾಧನೆ ಏನು?
ಸರಿ, ಸಾಧನೆ ಅಂದ್ರೆ ಇವಾಗ ಏನ್ ಗೊತ್ತಾ, ಇವಾಗ ಬರ್ತಾರೆ ವೀರಭದ್ರನ ಹತ್ರ ಬಂದ್ಬಿಟ್ಟು ನಮ್ಗೆ ನೀರ್ ಪಾಯಿಂಟ್ ಬೇಕು ಅಂತ ಕೇಳ್ತಾರೆ. ಇವಾಗ ನಾವೆಲ್ಲಿ ನಮ್ಗೆ ಗೊತ್ತಿಲ್ಲ ವೀರಭದ್ರನ ಬಗ್ಗೆ ಏನ್ ಅನ್ನೋದು ಗೊತ್ತಿಲ್ದಿದ್ದಾಗ ಇವಾಗ ತಗೊಂಡೋಗ್ಬಿಟ್ಟು ಬೇರೆಯವ್ರ ಪಾಪ ಅವ್ರು ಸಾಲ ಸೋಲ ಮಾಡ್ಬಿಟ್ಟು ಪಾಪ ಬೋರ್ ಬಂಡವಾಳ ಹಾಕ್ತಾರೆ. ಇವಾಗ ನಾನೇನೋ ತೋರ್ಸ್ಕೊಬೇಕು ಅಂತ ಹೇಳ್ಬಿಟ್ಟು ಅಲ್ಲೋಗಿ ಹಾಕ್ಸಿ ಫೈಲ್ ಗೀಲ್ ಆಯ್ತು, ಯಾರ ತಲೆ ಮೇಲೆ ಸರ್? ಅವ್ರ ಪಾಪ ಯಾರು ಕಟ್ಕೊಂಡ್ ಕೊಡ್ತಾರೆ? ಅದ್ರ ಬದಲು ನಮ್ಮ ಕ್ಷೇತ್ರದಲ್ಲಿ ಅಂದ್ರೆ ಯಾರೋ ಭಕ್ತಾದಿಗಳು ಏನೋ ಒಂದು ಮಾಡ್ಕೊಂಡು ಮುಂದೆ ಬರ್ತಾರೆ ಮಾಡೋದಕ್ಕೆ. ಹಂಗಾಗಿ ವೀರಭದ್ರನ ಇಲ್ಲಿ ಕರ್ಕೊಂಬಂದು ಅಯ್ಯಪ್ಪ ತೋರ್ಸಿದ್ ಇದೇ ಜಾಗನೇ. ಇವಾಗ ಮಾಡ್ದವರೆಲ್ಲರೂ ಆಗ ಅಲ್ಲೊಂದು ಪಾಯಿಂಟು ಅಲ್ಲೊಂದು ಪಾಯಿಂಟು ಇನ್ನೊಂದ್ ಕಡೆ ಒಂದು ಪಾಯಿಂಟು ಎಲ್ಲಾ ಕಡೆ ಕೊಡ್ತಾ ಇದ್ರು. ನಮ್ಗೆ ಏನಂದ್ರೆ ಫಸ್ಟ್ ಅಯ್ಯಪ್ಪನ ನಾವು ನೋಡ್ಬೇಕು ಅಂತ ಹೇಳ್ಬಿಟ್ಟು ಅಯ್ಯಪ್ಪನ ಕರ್ಕೊಂಬಂದು ಇಲ್ಲಿ ಇದ್ ಮಾಡ್ದ, ಇಲ್ಲಿ ಗಂಜಲ ಹಾಕ್ದ. ಮತ್ತೆ ಅದೇ ತರನೇ ನಾವು ಇಲ್ಲಿ ಒಂದು ಬೋರ್ವನ್ನ ಕರ್ಸ್ಬಿಟ್ಟು ಮತ್ತೆ ಇವನ್ನೆಲ್ಲ ಚೆಕ್ ಮಾಡ್ದಕ್ಕೆಲ್ಲ ಕರ್ಸಿದ್ದೆ.
ಹ್ಮ್ ಹ್ಮ್
ಕರೆಸಿದಾಗ ಇವರು ಹೇಳಿದ್ರು.
ಸರ್ ನಮಸ್ಕಾರ, ನಮ್ಮ ಹೆಸರು ಈಶ್ವರ್ ಅಂತ. ನಾವು ಸುಮಾರು ಒಂದು 15 ವರ್ಷದಿಂದ ಪಾಯಿಂಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದು ವೀರಭದ್ರನ್ ಪಾಯಿಂಟ್ ಕೊಟ್ಟಿದೆ, ಇಲ್ಲಿ ಚೆಕ್ ಮಾಡಿ ಅಂದ್ರು. ಯಾಕಂದ್ರೆ ಇದು ಫಸ್ಟ್ನೇ ಟೈಮ್ ಆಗಿದ್ರಿಂದ ಅವ್ರಿಗೂ ಇದಾಗೋದು ಬೇಡ. ಯಾಕಂದ್ರೆ ಸುತ್ತಮುತ್ತ ಪೈಲಾದ್ರೆ ಬೇರೆ ಹತ್ರ ಹೋಗಿ ಸುಮ್ಮನೆ ಲಕ್ಷಾನ್ ಕೊದ್ದಿ ಖರ್ಚು ಮಾಡಬೇಕು, ವೇಸ್ಟ್ ಆಗ್ತದೆ. ನಮ್ಮ ಕ್ಷೇತ್ರದಲ್ಲೇ ಮಾಡೋಣ, ಪಾಸ್ ಆದ್ರೆ ನಾವು ಮುಂದಕ್ಕೆ ಹೋಗೋಣ, ರೈತರಿಗೆ ಅನುಕೂಲ ಆಗ್ಲಿ, ರೈತಗೋಸ್ಕರ ಅನುಕೂಲ ಆಗ್ಲಿ ಅಂತ ಮಾಡ್ತಾ ಇರೋದು. ಇದು ಯಾವ್ದು ದುಡ್ಡು ಇದಕ್ಕಾಗ್ಲಿಲ್ಲ. ಯಾಕಂದ್ರೆ ಲಕ್ಷಾನ್ ಕೊದ್ದಿ ಕಳ್ಕೊಂತಾರೆ. ಹಂಗಾಗಿ ಇಲ್ಲಿ ಶ್ರೀ ಜ್ಞಾನ ದೇವತೆ ಅಂತ ಒಂದಿದೆ, ಆಮೇಲೆ ವೀರಭದ್ರ ಸ್ವಾಮಿ ಅಂತ ಪಾಯಿಂಟ್ ಮಾಡ್ತಾ ಇದೆ. ಆಮೇಲೆ ಬಂದು ನಾವು ಚೆಕ್ ಮಾಡಿದ್ವಿ, ಇಲ್ಲಿ ನಮಗೆ ಪಾಯಿಂಟ್ ಬರ್ಲಿಲ್ಲ.
ಹ್ಮ್
ನಾವು 600 ಅಡಿ ತನಕ ನೋಡಿ ಇಲ್ಲ ನಿಲ್ಸ್ಬಿಡಿ, ಬೇಡ ಬೇಡ ಬೇಡ, ಇಲ್ಲಿ ನೀರೇ ಬರ್ತಾ ಇಲ್ಲ ಅಂದ್ವಿ. ಸುತ್ತಮುತ್ತ ಒಂದು ಸುಮಾರು ಒಂದು 50 ಪಾಯಿಂಟ್ ಮಾಡಿದ್ವಿ, ಎಲ್ಲಿ ನೀರು ಬಿದ್ದಿಲ್ಲ.
ಹ್ಮ್
ಇಲ್ಲಿ 600 ಅಡಿ ಆದ್ಮೇಲೆ ಮತ್ತೆ ನಾವು ಇದ್ವಿ, ಇಲ್ಲೇ ಇದ್ವಿ. ಮತ್ತೆ ಹಾಗೆ ದೇವ್ರ ಮೇಲೆ ಭಾರ ಹಾಕಿ ಎರಡು ಹಾಕೋಣ ಅಂತಂದ್ರು. ಎರಡು ಹಾಕಿದ್ಮೇಲೆ ವಿಪರೀತ ನೀರು ಬಂತು ಸರ್, ಸಿಕ್ಕಾಪಟ್ಟೆ ನೀರು ಬಂತು.
ಹಾ
ನಮಗೆ ಒಂಥರ ಆಶ್ಚರ್ಯ ಆಗೋಯ್ತು. ಯಾಕಂದ್ರೆ ಸುತ್ತಮುತ್ತ ನೀರೇ ಇಲ್ಲ, ಅಂತ ಏರಿಯಾದಲ್ಲಿ ನೀರು ಬಂದಿದೆ ಅಂದ್ರೆ ತುಂಬಾ ಆಶ್ಚರ್ಯ ಆಯ್ತು. ಯಾಕಂದ್ರೆ ನಾವು ಪಾಯಿಂಟ್ ಮಾಡೋರಾಗಿ ಇಲ್ಲಿ ಪಾಯಿಂಟೇ ತೋರಿಸ್ಲಿಲ್ಲ ನಮ್ಗೆ, ಪಾಯಿಂಟೇ ತೋರಿಸ್ಲಿಲ್ಲ.
ಹಾ ಹಾ
ಯಾಕಂದ್ರೆ ದೇವರು ಇದ್ರಲ್ಲಿ ನಾವು ಮಾಡೋದು ಬೇಡ ಅಂತಾನೆ ತೋರಿಸ್ಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ಸಿಕ್ಕಾಪಟ್ಟೆ ನೀರು, ಯಾಕಂದ್ರೆ ಸುಮಾರು ಬಂದವರೆಲ್ಲ ಇಲ್ಲಿ ಬೇಡ, ಇಲ್ಲಿ ನಾವು ಹೇಳಿದ್ವಿ ಇಲ್ಲಿ ಬೇಡ ನೋಡಿ ಆ ಕಡೆ ಮಾಡೋಣ ಅಂತ ಎಲ್ಲ ತೋರಿಸಿದ್ವಿ. ಇಲ್ಲ ಬೇಡ, ದೇವ್ರು ತೋರಿಸಿದಾನೆ, ನಾವು ಫಸ್ಟ್ ಟೈಮು ಏನಾದ್ರೂ ಆಗ್ಲಿ ನಾವು ಇಲ್ಲಿ ಹಾಕ್ತೇವೆ ಅಂತ ಸ್ವಾಮಿಗಳವ್ರು ಅಂದ್ರು. ಸ್ವಾಮಿ ಆಯ್ತು ನಿಮ್ಮ ಇದ್ರಲ್ಲಿ ಹಂಗೆ ಮಾಡೋಣ ಅಂದ್ಬಿಟ್ಟು ನಾವು ಇದ್ವಿ, ಹಾಕಿದ್ವು, ನೀರ್ ಬಂತು. ನಾವು ಕೂಡ ವೀರಭದ್ರ ಸ್ವಾಮಿ ನಮಸ್ಕಾರ ಹಾಕೊಂಡು, ಸ್ವಾಮಿ ನಮ್ಮದೇ ತಪ್ಪಾಯ್ತು, ಆಯ್ತು ನಮ್ಗೆ ಪಾಯಿಂಟ್ ಇಲ್ಲಿ ತೋರಿಸಿಲ್ಲ ಅಂತ ನಮಸ್ಕಾರ ಹಾಕೊಂಡು ನಾವು ಹೊರಟ್ವಿ. ಈಗ ರೈತರಿಗೆ ನಾನು ಹೇಳ್ಕೊಳ್ಳೋದೇನಂದ್ರೆ, ಇಲ್ಲಿ ವೀರಭದ್ರ ಸ್ವಾಮಿ ಬಂದು ಪಾಯಿಂಟ್ ಮಾಡಿದ್ರಿಂದ ನೀರು ಚೆನ್ನಾಗಿ ಬಿದ್ದಿದೆ. ಎಲ್ಲಿ ನೀರಿಲ್ಲ ಅಂತ ಕಡೆ ಬೇಕಾದ್ರೂ ಬಂದು ಪಾಯಿಂಟ್ ಮಾಡ್ಬೋದು, ಏನು ಡೌಟ್ ಬೀಳಂಗೆ ಇಲ್ಲ. ಯಾಕಂದ್ರೆ ಇಲ್ಲಿ ನಾವು ಕಣ್ಣಾರ ಕಂಡಿದ್ದು ಹೇಳ್ತಾ ಇದ್ದೀನಿ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಸ್ವಾಮಿಗಳನ್ನ ಕಾಂಟ್ಯಾಕ್ಟ್ ಮಾಡಿ, ಏನೇ ಇದ್ರು ಇದು ಮಾಡಿ, ರೈತರಿಗೆ ಒಳ್ಳೇದಾಗ್ತದೆ, 100% ಒಳ್ಳೇದಾಗ್ತದೆ.
ಸರ್, ಈ ಪ್ರಶ್ನೆ ನಿಮ್ಗೆ ಇವಾಗ ಅನ್ಸ್ಬೋದು, ನೋಡಪ್ಪ ಇಲ್ಲಿ ಬೋರ್ ಪಾಯಿಂಟ್ ಹಾಕೋರೆ, ಇಲ್ಲಿ ಬೋರ್ ಹಾಕಿ ಅಂತ ನೀವು ಹಾಕ್ಬಿಡ್ತೀರಾ. ಇಲ್ಲಿ ವೀರಭದ್ರ ಬಸಪ್ಪ ಬಂದು ಪಾಯಿಂಟ್ ಕೊಟ್ಟಿದ್ದಾರೆ.
ಹೌದು.
ನಿಮ್ಗೆ ಆ ಟೈಮಲ್ಲಿ ನಿಮ್ಗೆ ಹೆಂಗ್ ಅನ್ಸ್ತು ಅಂದ್ರೆ ಇದನ್ನ ನೀವು ನಂಬ್ತೀರಾ? ಹೆಂಗ್ ಅನ್ಸ್ತು?
ಇಲ್ಲ, ನಾವು ಫಸ್ಟ್ ಟೈಮ್ ಇರೋದು ಹೇಳ್ತೀನಿ, ಯಾಕಂದ್ರೆ ಈಗ ಹಣೆ ಬರ ಇರ್ಬೇಕಂತೇಳಿ.
ಯಾಕಂದ್ರೆ ಇವಾಗ ಬೋರ್ ಹಾಕ್ಸ್ಬೇಕಾದ್ರೆ ಒಂದ್ 1000 ಅಡಿ, ಇವಾಗ ಬೋರ್ ಹಾಕ್ಸ್ಬೇಕಾದ್ರೆ ಒಂದ್ 1000 ಅಡಿ ಹೊಡಿಲೇಬೇಕು.
ಹೌದು
ಇವಾಗ 1000 ಅಡಿ ಹೊಡೆದ್ಮೇಲೆ ನೀರ್ ಬಂದಿಲ್ಲ ಅಂದ್ರೆ ಲಾಸೇ ಅದು.
ಹೌದು.
ಅವಾಗ ನೀವು ಬೋರ್ ಹೊಡ್ಸೋರು ನೀವು ಆಗೋದ್ರಿಂದ ನಿಮ್ಗೆ ಹೆಂಗನ್ಸ್ತು ಆ ಟೈಮಲ್ಲಿ?
ಹ್ಮ್
ಇಲ್ಲೇನು ಇಲ್ಲಿ ತೋರ್ಸೋರು ಇವರು, ಇಲ್ಲಿ ಬಸಪ್ಪ ತೋರ್ಸತ್ತೆ, ನೀವು ಇಲ್ಲೇ ಹೊಡಿಬೇಕು ಅಂತ ಹೇಳ್ತಾವ್ರಲ್ಲ, ಹೆಂಗೆ ನೀವು ಚೆಕ್ ಮಾಡಿದ್ರಿ?
ಹ್ಮ್ ಹೌದು ಹೌದು
ನಿಮ್ಗೂ ಇಲ್ಲಿ ನೀರ್ ಬರಲ್ಲ ಅಂತ ನಿಮ್ಗೂ ಅನ್ಸ್ತು. ಅಂದ್ರೆ ಈ ಬಸಪ್ಪ ತೋರ್ಸಿದಾಗ ಇಲ್ಲಿ ನೀರ್ ಕಾಣಿಸ್ತು.
ಹೌದು.
ನಿಮ್ಗೆ ಹೆಂಗ್ ಅನ್ಸ್ತು ಆ ಟೈಮಲ್ಲಿ, ಹೆಂಗ್ ಅನ್ಸ್ತು?
ಆ ಟೈಮಲ್ಲಿ ನಾವೆಲ್ಲ ಇಲ್ಲಿ ಪಾಯಿಂಟ್ ಬಂದು ಚೆಕ್ ಮಾಡಿದಾಗ ನಮಗಿಲ್ಲ ಅನ್ಸ್ತು. ಯಾಕಂದ್ರೆ ಸ್ವಾಮಿಯವರು ಹೇಳಿದ್ರು, ನಮ್ಗೆ ಸ್ವಾಮಿ ಇಲ್ಲೇ ಆಜ್ಞೆ ಕೊಟ್ಟಿದ್ದೆ, 3 ಸಾರಿ ಇಲ್ಲೇ ಕೊಟ್ಟಿದ್ದೆ, ನೀವೆಲ್ಲ ಹೇಳಿದ್ರು ನಾವು ಹಾಕಲ್ಲ ಅಂತಂದ್ರು. ಮತ್ತೆ ಈಗ ನಾವು ನಂಬಬೇಕು, ಯಾಕಂದ್ರೆ ಒಂದು ಮೂಕ್ ಪ್ರಾಣಿ ಬಂದು ಪಾಯಿಂಟ್ ಮಾಡ್ತದಂತಂದ್ರೆ ಅದ್ ನಾವು ನಂಬಬೇಕು. ಯಾಕಂದ್ರೆ ಮನುಷ್ಯನಂದು ಇವತ್ತು ನಾವು ಅಲ್ಲಿ ಮಾಡ್ಬೋದು, ಒಬ್ರು ಇಲ್ಲಿ ಕೊಡ್ಬೋದು ಅಲ್ಲಿ ಕೊಡ್ಬೋದು, ಅದು ಬೇಕಾದ್ರೆ ನಂಬೋದಕ್ಕಾಗಲ್ಲ. ಅದು ಬಂದು ಹಾಕ್ಬೇಕಾದ್ರೆ ಅದು ದೈವ ಶಕ್ತಿ, ಅದು ಬಂದು ಇಲ್ಲೇ ಕೊಟ್ಟಿದ್ದಂದಾಗ ನಾವು ಮಾಡ್ಬೇಕು. ನಾವಂದ್ರಿ ಸರಿ ಸ್ವಾಮಿ ಆಯ್ತು ಅಲ್ಲೇ ಮಾಡೋಣ, ಈಗ ನಮಗೂ ಚಾಲೆಂಜ್ ಆಗ್ತದೆ, ಇದು ನೋಡ್ದಂಗೆ ಆಗ್ತದೆ, ಈ ಸುತ್ತಮುತ್ತವ್ರು ಎಲ್ರಿಗೂ ಗೊತ್ತಾಗ್ತದೆ ಅಂದ್ಬಿಟ್ಟು ನಾವು ಇದ್ ಮಾಡಿದ್ವಿ. ನೀರ್ ಬಂದಿದ್ದು ನಮಗೂ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಅಂದ್ರೆ ಇವಾಗ ನಿಮ್ಗೆ ನಿಮ್ಗೆ ಇದೊಂದು ಚಾಲೆಂಜ್, ನಿಮ್ಗೆ ಇದೊಂದು ಚಾಲೆಂಜ್. ಅಂದ್ರೆ ಇವಾಗ ಸುತ್ತಮುತ್ತ ಎಲ್ಲ ನೀರ್ ಸಿಗ್ಲಿಲ್ಲ ಅಂದ್ರೆ ಇಲ್ಲಿ ಬಸಪ್ಪನ್ ಕರ್ಕೊಂಡೋಗಿ ಪಾಯಿಂಟ್ ಮಾಡಿಸ್ಬೋದಾ?
100% ನೆಮ್ಮದಿಯಾಗಿ ದೇವ್ರನ್ನ ನಂಬಿ ಒಂದು ಸ್ವಲ್ಪ ಕೂಡ ಡೌಟ್ ಪಡ್ದಂಗೆ ಮಾಡ್ಬೋದು, ಸಕ್ಸಸ್ ಆಗ್ತದೆ,
ಅಂದ್ರೆ ರೈತರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ.
ಯೂಸ್ ಆಗ್ತದೆ. ಯಾಕಂದ್ರೆ ಈಗ ಒಂದ್ ಬೋರ್ ಮಾಡ್ಬೇಕಂದ್ರೆ 1000 ಅಡಿ ಮಾಡ್ಬೇಕಂದ್ರೆ 1.5 ಲಕ್ಷ ಖರ್ಚಾಗ್ತದೆ. ಇವತ್ತು ಅಷ್ಟು ದುಡ್ಡು ವೇಸ್ಟ್ ಮಾಡ್ಕೊಂಡ್ ಬಂದು ದೇವಿ ಹತ್ರ ಹರಕೆ ಮಾಡ್ಕೊಂಡು ಇರ್ಬೋದನ್ನ ಕರ್ಕೊಂಡೋಗಿ ಪಾಯಿಂಟ್ ಮಾಡಿಸಿ 100% ಆಗುತ್ತೆ, ಡೌಟೇ ಪಡಂಗಿಲ್ಲ, 100% ಆಗುತ್ತೆ.
ಧನ್ಯವಾದಗಳು.
ಗಾಡಿ ಆಫ್ ಮಾಡಿದ್ರಲ್ಲ, ಬೋರ್ ನಿಂತೈತಲ್ಲ, ಆ ನೀರೇ ಮಾತಾಡೋದು.